ಕೋಲಾರ ಜಿಲ್ಲೆಯಲ್ಲಿ ಕಳೆದ ಕೆಲ ದಿನಗಳಲ್ಲಿ ಉತ್ತಮ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಬಿತ್ತನೆಗೆ ಒಂದು ತಿಂಗಳು ಮುನ್ನವೇ ರೈತರು ಭೂಮಿ ಉಳುಮೆ ಮಾಡಿ ಹದ ಮಾಡುವ ಕಾಯಕದಲ್ಲಿ ನಿರತರಾಗಿದ್ದಾರೆ. ದೂರದರ್ಶನದೊಂದಿಗೆ ರೈತ ಗೋಪಿ, ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿದೆ, ಹಾಗಾಗಿ ಭೂಮಿಯನ್ನು ಹದ ಮಾಡುವ ಮೂಲಕ ಬಿತ್ತನೆಗೆ ಸಜ್ಜುಗೊಳಿಸಲಾಗುತ್ತಿದೆ ಎಂದರು.
ಹಾಗೆ ಬಿತ್ತನೆ ಮಾಡಿದರೆ ಅದಕ್ಕೆ ಫಲವತ್ತತೆ ಸಿಕ್ಕಲ್ಲ. ಅದಕ್ಕೆ ನಾವು ಮುಂಚಿತವಾಗಿಯೇ ಭೂಮಿನ ಉಳುಮೆ ಮಾಡಿ ಅದನ್ನು ಹದ ಮಾಡಿ ಇಟ್ಕೊಂಡ್ರೆ ಇವಾಗ ಭೂಮಿಯಲ್ಲಿರ್ತಕ್ಕಂಥ ಕಸ, ಇವು ಅವು ಈ ಕಡ್ಡಿ ಅದು ಇದು ಸೆತೆ ಎಲ್ಲನೂ ಚೆನ್ನಾಗಿ ಉತ್ತಿದ್ರೆ, ಇವಾಗ ಉಳುಮೆ ಮಾಡಿದ್ರೆ ಅದೆಲ್ಲ ಮಾಗಿ ಒಳ್ಳೆ ಫಲವತ್ತತೆಯನ್ನು ಕೊಡ್ತದೆ. ಅದಕ್ಕೆ.
ಹದ ಮಾಡಿ
ಮತ್ತೋರ್ವ ರೈತ ನಾಗರಾಜ್, ಭೂಮಿಯನ್ನು ಉಳುಮೆ ಮಾಡಿ ಹದ ಮಾಡಿದ ನಂತರ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ರೈತ ಕೇಂದ್ರಗಳಿಂದ ಖರೀದಿ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ತೊಗೊಂಬಂದು ರಾಗಿ, ಹುರುಳಿ ಎಲ್ಲನೂ ತೊಗೊಂಬಂದು ಹಾಕಿ ಇದು ಮಾಡ್ತೀವಿ. ಮೂರು ಐಟಮ್ ಹಾಕ್ತೀವಿ ನಾವು: ಜೋಳ, ಹುರುಳಿ. ಜೋಳ ಅಂದರೆ ಹಸುಗ್ಳ ಮೇವಾಗುತ್ತೆ, ಕುರಿ ಮೇವಾಗುತ್ತೆ, ನಮಗೆ ರಾಗಿ ಸಂಸಾರಕ್ಕಾಗುತ್ತೆ, ಇಡೀ ವರ್ಷ ಪೂರ್ತಿ ಆಗುತ್ತೆ ನಮ್ಮ ಇದು ಕುಟುಂಬಕ್ಕೆ.
ಈಗಂತೂ ಎತ್ತುಗಳಲ್ಲಿ ಚೆನ್ನಾಗಿ
ಇನ್ನೋರ್ವ ರೈತ ರವಿ, ನಮಗಿರುವ 1.5 ಎಕರೆ ಜಮೀನನ್ನು ಈಗಾಗಲೇ ಉಳುಮೆ ಮಾಡಿ ಬಿತ್ತನೆಗೆ ಸಿದ್ಧ ಮಾಡಲಾಗಿದೆ. ಪ್ರತಿ ವರ್ಷದಂತೆ ರಾಗಿ, ಜೋಳ, ತೊಗರಿ ಹಾಗೂ ಅವರೆ ಬೆಳೆ ಬೆಳೆಯುತ್ತೇವೆ ಎಂದು ಹೇಳಿದರು.
ಹಸುಗಳಲ್ಲೇ ಉಳುಮೆ ಮಾಡ್ಕೊತೀವಿ.
ಡಿಮ್ಯಾಂಡ್ ಇವಾಗ ಒಂದು 2 ತಿಂಗಳು, 2.5 ತಿಂಗಳು ಐತೆ. ಹೊಲಗಳು ಐತಲ್ಲ, ಹೊಲಗಳು ಉಳ್ಳೋಕ ಗುಂಟಿಗಳು ಹಾಕೋದು, ಮುಂಗಾರುಗಳು 2 ತಿಂಗಳು, 2.5 ತಿಂಗಳು ಐತೆ.
ರೈತ ನಾರಾಯಣಸ್ವಾಮಿ, ನಾನು ಒಂದು ಜೊತೆ ಎತ್ತುಗಳನ್ನು ಇಟ್ಟುಕೊಂಡಿದ್ದು, ಈಗ ಎತ್ತುಗಳಿಗೆ ಭಾರಿ ಬೇಡಿಕೆ ಇದೆ. ಉಳುಮೆ ಮಾಡುವ ಮೂಲಕ ಜೀವನ ಸಾಗಿಸುತ್ತಿದ್ದೇನೆ. ಮುಂಗಾರು ಆರಂಭವಾದ 2-3 ತಿಂಗಳು ಮಾತ್ರ ಬೇಡಿಕೆ ಇರುತ್ತದೆ ಎಂದರು.
ಕೂಲಿ ನಾಳೆ ಬೇರೆ ಕೆಲಸ.
ಸದರನ್ ಡ್ರೈ ಝೋನ್ ಅಂತ ಏನು ಹೇಳ್ತೀವಿ,
ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಸುಮಾ, ಪ್ರಸಕ್ತ ಸಾಲಿನಲ್ಲಿ ಜಿಲ್ಲೆಯಲ್ಲಿ ಆಶಾದಾಯಕ ಮಳೆಯಾಗಿದೆ. ಹಾಗಾಗಿ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಈ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
3,74,000 ಹೆಕ್ಟೇರಷ್ಟು ಪ್ರದೇಶ ಇದೆ. ಅದರಲ್ಲಿ ನಮಗೆ ಒಟ್ಟು ಕೃಷಿಗೆ ಯೋಗ್ಯವಾಗಿ ನಾವು ಮಾಡುವಂಥ ಏರಿಯಾ ಅಂತ ಹೇಳಿದ್ರೆ 2,03,000 ಹೆಕ್ಟೇರ್ ಪ್ರದೇಶ. ಇದರಲ್ಲಿ ನಮಗೆ ಒಟ್ಟು ನಮ್ಮ ಇಳುವರಿದಾರರು ನಮ್ಮ ಜಿಲ್ಲೆಯಲ್ಲಿ 3,03,000 ಜನರು ರೈತರು ಇಳುವರಿಯಾಗಿರ್ತಾರೆ.